ಅದೇ ತಾಯಿಗೆ ಆಚೆ ಈಚೆ ಹೋಗಲಿಕ್ಕೆ ಯಾರಾದರೂ ಒಬ್ಬರು ತಾಯಿ ಹತ್ರ ನಿಲ್ಲಬೇಕಾಗ್ತದೆ. ತಾಯಿಯಲ್ಲ ನಮ್ಮನ್ನು ಇಷ್ಟು ಸಾಕಿ ಸಲಕಿದ್ದಕ್ಕೆ ಹಾಗೆ ಮತ್ತೆ ನಾನೇ ನಿಲ್ತೇನೆ ಅಂತ.
ಇವರ ಹೆಸರು ದೀಪಕ್ ರಾಜ್. ಮಂಗಳೂರಿನ ಕುದ್ರೋಳಿ ಎಂಬಲ್ಲಿ ಗ್ಯಾರೇಜ್ ಒಂದರ ಮೆಕ್ಯಾನಿಕ್. ಇವರನ್ನ ನಿಮಗೆ ಪರಿಚಯಿಸುತ್ತಿರುವುದರ ಹಿಂದೆ ಸದುದ್ದೇಶವೊಂದಿದೆ. ಇವರು 7 ವರ್ಷ ಗ್ಯಾರೇಜ್ ಕೆಲಸಕ್ಕೇನೆ ಬಂದಿರಲಿಲ್ಲ. ಯಾಕೆ ಅಂದ್ರೆ ಇವರು ಅಷ್ಟೂ ಸಮಯ ಅಮ್ಮನ ಸೇವೆಯಲ್ಲಿ ನಿರತರಾಗಿದ್ರು. ಅಮ್ಮನಿಗೆ ದೀಪಕ್ ರಾಜ್ ಒಬ್ಬನೇ ಮಗ. ಅಮ್ಮ ಹೆಡ್ ಟೀಚರ್ ಆಗಿ ನಿವೃತ್ತರಾಗಿದ್ರು. ಹಾಗೆ ಒಂದು ದಿನ ಮನೆಯಲ್ಲಿ ಎಡವಿ ಬಿದ್ರು. ಬಳಿಕ ಅವರು ಅತ್ತಿತ್ತ ನಡೆಯಲು ಇನ್ನೊಬ್ಬರನ್ನ ಅವಲಂಬಿಸಬೇಕಾಯಿತು. ದೀಪಕ್ ರಾಜ್ ಗ್ಯಾರೇಜ್ ಮೆಕ್ಯಾನಿಕ್ ಕೆಲಸವನ್ನ ಬಿಟ್ಟು ಅಮ್ಮನ ಸೇವೆಗೆ ನಿಂತರು.
2017ರಿಂದ ಅವ್ರ ತಾಯಿಗೆ ಹುಷಾರಿಲ್ಲ ಆಯಿತು, ನಡೀಲಿಕ್ಕೆಲ್ಲ ಆಗೋದಿಲ್ಲ. ಹಾಗೆ ಒಂದು 7 ವರ್ಷ ರಜೆ ಮಾಡಿದರು. ರಜೆ ಮಾಡಿ ತಾಯಿಯ ಸೇವೆಯನ್ನು ಮಾಡ್ತಿದ್ದರು ಮನೆಯಲ್ಲಿ. ಆದ ನಂತರ ಈಚೆಗೆ ಅವರ ತಾಯಿ ತೀರಿ ಹೋದರು. ಆದ ನಂತರ ಅವರು ಮನೆಯಲ್ಲಿ ಇನ್ನು ಕೂತ್ಕೊಳ್ಬೇಕು ಏಕೆ ಅಂತೇಳಿ ನನ್ನ ಹತ್ರ ಕೆಲಸ ಕೇಳಲಿಕ್ಕೆ ಬಂದರು.
ಅದು ತಾಯಿ ಬಿದ್ದು ಕೈ ಮತ್ತು ಕಾಲು ಫ್ರ್ಯಾಕ್ಚರ್ ಆಗಿ ಆಪ್ರೇಷನ್ ಆಗಿ ರಾಡೆಲ್ಲ ಹಾಕಿದರು. ಅವರಿಗೆ ಆಚೆ ಈಚೆ ಹೋಗಲಿಕ್ಕೆ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಹಾಗೆ ತಾಯಿಯ ಸೇವೆ ಮಾಡಿಕೊಂಡು ಮನೆಯಲ್ಲಿ. ಅದೇ ತಾಯಿಗೆ ಆಚೆ ಈಚೆ ಹೋಗಲಿಕ್ಕೆ ಯಾರಾದರೂ ಒಬ್ಬರು ತಾಯಿ ಹತ್ರ ನಿಲ್ಲಬೇಕಾಗ್ತದೆ. ನಾನು ಒಂದು 7 ತಿಂಗಳು ರಜೆ ಮಾಡಿ ಮತ್ತೆ ಬಂದೆ, ಒಂದು 3 ದಿವಸ ಕೆಲಸ ಬಂದೆ. ಇನ್ನೊಮ್ಮೆ ಬಿದ್ದರು ಅವರು. ಇನ್ನೊಮ್ಮೆ ಬಿದ್ದು ಇನ್ನೊಂದು ಕೈ ಫ್ರ್ಯಾಕ್ಚರ್ ಆಗಿ ಅದು ಮೇಲೆ ಕೆಳಗೆ ವರ್ಕ್ ಆಗುದು. ಮತ್ತು ಡಾಕ್ಟ್ರ್ ಹೇಳಿದರು ಎಲುಬೆಲ್ಲ ಸ್ವಲ್ಪ ವೀಕ್ ಆಗಿದೆ, ಯಾರಾದರೂ ಬೇಕು ಹತ್ತಿರ ಅಂತ. ಹಾಗೆ ಮತ್ತೆ ತಾಯಿಯೊಟ್ಟಿಗೆ ನಿಂತದ್ದು. ತಾಯಿ ಸ್ವಲ್ಪ ನನ್ನನ್ನೇ ಜಾಸ್ತಿ ಅವಲಂಬಿತ ಇದ್ದರು. ಅವರಿಗೆ ಅಂದರೆ ಕೈ ಕಾಲಿಗೆ ಸ್ವಲ್ಪ ಮಸಾಜ್ ಎಲ್ಲ ಮಾಡಿ ಅವರನ್ನು ಸ್ಟಡಿ ಮಾಡಬೇಕಾದ್ರೆ ಯಾರಾದರೂ ಗಟ್ಟಿಯವರೇ ಬೇಕು, ಹೆಂಗಸರಿಗೆ ಅಷ್ಟು ಆಗಲಿಕ್ಕಿಲ್ಲ ಅಂತ. ಮತ್ತು ತಾಯಿ ಹೇಳಿದರು, ನೀನು ನಿಲ್ಲು ಮತ್ತು. ಅದಕ್ಕೆ ಮತ್ತೆ ತಾಯಿಯಲ್ಲ ನಮ್ಮನ್ನು ಇಷ್ಟು ಸಾಕಿ ಸಲಕಿದ್ದಕ್ಕೆ ಹಾಗೆ ಮತ್ತೆ ನಾನೇ ನಿಲ್ತೇನೆ ಅಂತ.
ಇವರ ಪತ್ನಿ ಅಂಗಡಿಯೊಂದರಲ್ಲಿ ದುಡಿಯುತ್ತಿದ್ದು, ತನ್ನ ಅಮ್ಮನ ಸೇವೆಗೆ ಪತ್ನಿಯನ್ನ ನಿಲ್ಲಿಸುವುದು ದೀಪಕ್ ರಾಜ್ಗೆ ಯಾಕೋ ಸರಿ ಕಂಡಿರಲಿಲ್ಲ. ಮನೆಯ ಆದಾಯ ಮೂಲ ಏನೆಂದ್ರೆ ಅಮ್ಮನ ಪಿಂಚಣಿ ಮತ್ತು ಪತ್ನಿಯ ದುಡಿಮೆಯಲ್ಲಿ ಬರುವ ಜುಜುಬಿ ಮೊತ್ತ. ಇದರಲ್ಲೇ ಮಗನ ಶಾಲೆಗೆ, ಅಮ್ಮನ ಔಷಧಿಗೆ, ಮನೆ ನಿರ್ವಹಣೆಗೆ ಎಲ್ಲದಕ್ಕೂ ಸರಿಹೊಂದಿಸಬೇಕು. ಹೀಗೆ ಅಮ್ಮನ ಸೇವೆಗಾಗಿ ತನ್ನ ಮೆಕ್ಯಾನಿಕ್ ಕೆಲಸಕ್ಕೆ ಟಾಟಾ ಹೇಳಿ 7 ವರ್ಷಗಳನ್ನ ಕೊಟ್ಟ ದೀಪಕ್ ರಾಜ್ ಅಮ್ಮನ ನಿಧನದ ಬಳಿಕ ಇದೀಗ ಮರಳಿ ಕೈಯಲ್ಲಿ ಸ್ಕ್ರೂ ಡ್ರೈವರ್, ಸ್ಪ್ಯಾನರ್ ಹಿಡಿದು ಬೈಕ್ ರಿಪೇರಿಯಲ್ಲಿ ತೊಡಗಿದ್ದಾರೆ.
ಬರೋ ಟೈಮ್ ಮಳೆಗಾಲ, ಕೆಲಸ ಕಮ್ಮಿ ಇತ್ತು. ಆದರೆ ತಾಯಿಯ ಸೇವೆ ಮಾಡಿ ಅವರು ಪುನಃ ಬಂದು ನನ್ನ ಹತ್ರ ಕೆಲಸ ಕೇಳ್ತಾರಲ್ಲ, ಹಾಗೆ ನಾನು ಖುಷಿಯಲ್ಲಿ ಪುನಃ ಇಟ್ಟೆ ಅವರನ್ನು ಕೆಲಸಕ್ಕೆ ತಗೊಂಡೆ.
ಅದೇ ಅಲ್ಪ ಸ್ವಲ್ಪ ಹೋಗ್ತಿತ್ತು. ಹೆಂಡತಿ ಕೆಲಸಕ್ಕೆ ಹೋಗ್ತಾಳೆ, ಮತ್ತು ತಾಯಿಗೆ ಸ್ವಲ್ಪ ಪೆನ್ಷನ್ ಬರ್ತಿತ್ತಲ್ಲ ಹಾಗೆ. ಅವರು 60 5ರವರೆಗೆ, ಅವರಿಗೆ 65 ಆಗುವವರೆಗೆ. 2001ರಲ್ಲಿ ರಿಟೈರ್ಡ್ ಆದದ್ದು.
ರಿಟೈರ್ಡ್ ಆಯಿತು.
ನಾನು SLC.
SLC. ಅದಕ್ಕೆ ಮುಂದೆ ಕಲೀಲಿಕ್ಕೆ ಸಾಧ್ಯ ಆಗಲಿಲ್ಲ ನಮಗೆ, ತಾಯಿ ಟೀಚರ್ ಅಂತ ಹೇಳ್ತಿದ್ರಿ ನೀವು.
ಹೌದು, ಮನೆ ಅಷ್ಟು ಇದಿರಲಿಲ್ಲ. ಮನೆಯಲ್ಲಿ ಟೀಚರ್ ಆದರೂ ಸಹ ಮನೆಯಲ್ಲಿ ಪ್ರಾಬ್ಲಮ್ ತುಂಬ ಇತ್ತು. ಹಾಗೆ ಮತ್ತೆ ಬೇಡ ಅಂತ ಹೇಳಿ ನಾನು ಕೆಲಸಕ್ಕೆ ಹೋದದ್ದು.
ಎಷ್ಟು ಜನ ಅಣ್ಣ ತಮ್ಮ ಮತ್ತು ನೀವು ಇರೋದು?
ಇಲ್ಲ, ನಾನೊಬ್ಬನೇ ಮಗ ಮತ್ತೊಂದು ತಂಗಿ, ಇಬ್ಬರೇ ಮಕ್ಕಳು.
ಹ್ಞೂ ಹ್ಞೂ ಹ್ಞೂ.
ನನಗೆ ಮದುವೆಗೆ 12 ವರ್ಷ ಆಯಿತು, ಒಂದು ಮಗುಂಟು.
ಒಂದು ಓಕೆ.
ಹೆತ್ತವರನ್ನ ವೃದ್ಧಾಶ್ರಮಕ್ಕೆ ಅಟ್ಟುವ ಈ ಕಾಲದಲ್ಲಿ ಕೆಲಸವನ್ನೇ ತೊರೆದು 7 ವರ್ಷಗಳ ಕಾಲ ಅಮ್ಮನ ಸೇವೆ ಮಾಡಿದ ಈ ದೀಪಕ್ ರಾಜ್ ಅದ್ಭುತ ವ್ಯಕ್ತಿತ್ವವಾಗಿ ಕಾಣುತ್ತಾರೆ. ಸಾಮಾನ್ಯವಾಗಿ ಗಂಡು ಮಕ್ಕಳು ಕೆಲಸ ತೊರೆದು ಹೆತ್ತವರ ಸೇವೆಗೆ ನಿಂತುಕೊಳ್ಳುವುದು ಕಡಿಮೆ. ಅನಿವಾರ್ಯ ಅನ್ನಿಸಿದ್ರೆ ಪತ್ನಿಗೆ ಹೊಣೆಗಾರಿಕೆಯನ್ನ ವರ್ಗಾಯಿಸಿ ತಾನು ದುಡಿಮೆಗೆ ಹೋಗುವುದು ರೂಢಿ. ಆದರೆ ಈ ದೀಪಕ್ ರಾಜ್ ಇವೆಲ್ಲಕ್ಕಿಂತ ತೀರಾ ಭಿನ್ನ. ಅಮ್ಮನನ್ನ ಸ್ವಯಂ ಆರೈಕೆ ಮಾಡಿದ್ರು. 7 ವರ್ಷಗಳನ್ನೇ ಅದಕ್ಕಾಗಿ ಮೀಸಲಿಟ್ರು. ಅಂದಹಾಗೆ ಇದು ಹೇಳಿದಷ್ಟು ಸುಲಭ ಅಲ್ಲ ಮತ್ತು ಸವಾಲಿನ ಕೆಲಸ ಕೂಡ.